ನಿಂತು ಸಾಗರ ಸಿಕತ ತೀರದೋಳ್
ಇವ್ರಿಗೆ ಅರ್ಥ ಆಗುತ್ತೆ, ಅದು ವಿಶೇಷ.
ನಾಟ್ಯಮಯ ನೀಲ ಜಲಲಯ ದರ್ಶನದಿ ಜೀವಲಯನಾಗಿ ಭಾವದ ಸಮಾಧಿಂ ಪೀರ್ವನು ಸಮುದ್ರಮಂ.
ಅರ್ಥ ಆಗಲ್ಲ ಅಷ್ಟೇ.
ಬ್ರಹ್ಮತೆ ನೀತನುಭವಿಸಿ ಮೇ ಅಂತೆವೋಲ್ ಪ್ರಕೃತಿಯ ಬೃಹಚ್ಚಿತ್ರ ಸೃಷ್ಟಿಯ ಸಮಸ್ತಮಂ ನಕ್ಷತ್ರ ನೀಹಾರಿಕಾ ಲೋಕ ಲಕ್ಷಗಳ ಗಗನಮಂ ಭೂಮಾನುಭೂತಿ ಪ್ರಚೋದನೆಯ ನೈಸರ್ಗಿಕ ಕೃತಿಗಳಂ ಮನಃಕೃತಿಗಳಂ ಸಾಧಿಸುವನ್ ಆಧ್ಯಾತ್ಮಿಸುವನ್ ಆದೊಡಂ ಆ ಪ್ರಯತ್ನ ಕಾರಣಕ್ಕೆಂತು ಮೇಂ ಕಾರ್ಯಮಾದಪುದೇ ಕಾರಣಾತೀತಮಾ ಬ್ರಹ್ಮತತ್ವಂ.
ವಾ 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 ವಾ.
ವರ್ಮೆ ತಾಂ ಸುಳಿದಿಲ್ಲಿ ಮೇಣ್ ಓರ್ಮೆ ಮಿಂಚುತ್ತಲ್ಲಿ ತೋರ್ದಂತೆ ತೋರ್ದಡಂ ಅದು ದಿಟದಿ ನಿರ್ಪುದೋ ಮೇಣ್ ಬರಿಯ ಆಸೆ ಬೀಸಿದ ಗಾಳಿಯ ಗೋಪುರವೋ ಎಂಬೊಂದು ಶಂಕೆಯು ಎಲೆಯಲ್ಲಿ ತೊನೆದಪ್ಪುದೈ ಶ್ರದ್ಧೆ, ತೊನೆದಪ್ಪುದೈ ಶ್ರದ್ಧೆ. ಬುದ್ಧಿ ಸ್ಥಿರತೆಗೆಟ್ಟು ಇಂತಹಂಕೃತಿಯಳಿಯೇ ಸಾಧನೆಯ ಶಿಖರದಲ್ಲಿ ತನ್ನ ಯತ್ನವನುಳಿದು ತಾಟಸ್ಥ್ಯಮಂ ತಳೆಯು ಆತ್ಮಪ್ರತೀಕ್ಷೆಗ ಅನುಭೂತಿ ಮೈದೋರ್ವುದೈ ತನಗೆ ತಾಂ ಪೊಣ್ಮಿ ಹೊಳೆದು ಥಳಥಳಿಸಿ. ಸಾಧಕನಿಗೆ ಬ್ರಹ್ಮತೆ ಅನುಭವ ಯಾವಾಗ ಆಗುತ್ತೆ ಅನ್ನೋದನ್ನ ಈ ಸಾಲೊಳಗಡೆ ಹೇಳ್ತಾರೆ. ಇನ್ನೊಂದ್ಸರಿ ಹಿಂದಿಂದ ಬರೋಣ.
ವಿವರ ಕೊಡಿ, ವಿವರಿಸಿ.
ಮೋಸ್ಟ್ ಎಸೆನ್ಷಿಯಲ್ ಅಂತ
ಇವ್ರದ್ದು ವಿಶೇಷ ಅಂದರೆ ನಾವು ಓದ್ರೆ ಇಷ್ಟು ಕ್ಲಿಯರ್ ಅರ್ಥ ಆಗಲ್ಲ ನಮಗೆ, ನಾವು ಓದಿರ್ತೀವಿ, ಇವ್ರಿಗೆ ಅರ್ಥ ಆಗುತ್ತೆ. ವಿಶೇಷ ದೊಡ್ಡ ಕನ್ನಡ ಪಂಡಿತರಿದ್ದಂಗೆ ಇವ್ರಿಗೆ. ನೀವು ಓದೋದೇ ಕಷ್ಟ ಆಗುತ್ತೆ, ಅವ್ರಿಗೆ ಅದು ಗ್ರಹಿಸ್ಬಿಟ್ಟಿರ್ತಾರೆ ಅದ್ರಲ್ಲಿ ಏನೋ ಒಂದು ಇದು, ಅದು ವಿಶೇಷ. ಓದ ತಕ್ಷಣ ಅರ್ಥ ಆಗ್ಬಿಡ್ತದ.
ಅಲ್ಲ, ಅದು ಇದು ಒಳಗಡೆ ಒಂದು ಕರೆಂಟ್, ಈಗ ಬಲ್ಬ್ ಒಳಗೆ ಕರೆಂಟ್ ಬಂದ ತಕ್ಷಣ ಬೆಳಕಾದಂಗೆ.
ನಾನು ಓದ್ ನೋಡಿದೆ, ಓದೋದೇ ಕಷ್ಟ, ಅರ್ಥ ಆಗುತ್ತೆ ಆಮೇಲೆ.
ಅದು ಯಾಕೆಂದ್ರೆ ಈಗ ಫಿಸಿಕ್ಸ್ ನಲ್ಲಿ ಮಾಲಿಬ್ಡಿನಮ್ ಅಂತ ಇದೆ, ಟಂಗಸ್ಟನ್ ಅಂತಿದೆ, ನೈಕ್ರೋಮ್ ಅಂತ ಇದೆ.
ಅದ್ರಲ್ಲಿ ಹೋಗಲ್ಲ ಕರೆಂಟ್.
ಅಲ್ಲ, ಇದು ಎಲ್ಲದರಲ್ಲೂ ಹೋಗುತ್ತೆ ಕರೆಂಟ್. ರೆಸಿಸ್ಟೆನ್ಸ್ ಜಾಸ್ತಿ ಇರುತ್ತೆ ಕೆಲವುಗಳಲ್ಲಿ.
ತಡೆ ಆಗುತ್ತೆ.
ಎಸ್, ಕೆಲವು ಕಡೆಗೆ ರೆಸಿಸ್ಟೆನ್ಸ್ ತುಂಬಾ ಕಡಿಮೆ ಇರ್ತದೆ, ಬಟ್ ಹೀಟ್ಗೆ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ.
ಹೌದು.
ಈಗ ಹೀಟ್ ಒಂದು, ಎಲೆಕ್ಟ್ರಿಸಿಟಿ ಒಂದು, ಲೈಟ್ ಒಂದು, ಮೂರು ಶಕ್ತಿಗಳ ಸಂಗಮ ಆಗುತ್ತೆ.
ಎಲೆಕ್ಟ್ರಿಸಿಟಿ ಬೇರೆನಾ?
ಹೌದೌದು, ಎಲೆಕ್ಟ್ರಿಸಿಟಿ ಲೈಟ್ ಆಗುತ್ತೆ, ಹೀಟ್ ಆಗುತ್ತೆ, ಮ್ಯಾಗ್ನೆಟಿಕ್ ಪವರ್ ಆಗುತ್ತೆ, ಮೆಕ್ಯಾನಿಕಲ್ ಎನರ್ಜಿ ಆಗುತ್ತೆ. ಅದು ಶಕ್ತಿ ಬೇರೆ ಬೇರೆ ಸ್ವರೂಪ.
ಹೌದು.
ಸೊ ಎಲೆಕ್ಟ್ರಿಕಲ್ ಎನರ್ಜಿ ನೈಕ್ರೋಮ್ ನಲ್ಲಿ ಹೋದ್ರೆ ಹೀಟ್ ಆಗುತ್ತೆ, ಈಸಿಯಾಗಿ ಪಾಸ್ ಆಗುತ್ತೆ. ಬಟ್ ಹೀಟ್ ಅಂದ್ರೆ ವಿದ್ಯುತ್ ಶಕ್ತಿಯನ್ನು ಬಳಸ್ಕೊಂಡು ಶಾಖ ಶಕ್ತಿ ತಯಾರಾಗ್ಬಿಡ್ತದೆ. ಅದೇ ಇದರಲ್ಲಿ ನಮ್ಮ ಟಂಗಸ್ಟನ್ ನಲ್ಲಿ ಹೋದ್ರೆ ಲೈಟ್ ಆಗುತ್ತೆ.
ಅದೇ ಅದು ಮೆಟಿ ಅದು ಹಾಂ ಹಾಂ ಹಾಂ
ಮೆಟೀರಿಯಲ್ಲೇ ಬೇರೆ, ಮೆಟೀರಿಯಲ್ಲೇ ಬೇರೆ, ಪ್ರಾಪರ್ಟಿನೇ ಬೇರೆ. ಹಾಗೆ ಇದು ಒಂದು ಕರೆಂಟು ಒಂದೊಂದು ಶರೀರದೊಳಗಡೆಗೆ ಒಂದೊಂದು ಬುದ್ಧಿ ಒಳಗಡೆಗೆ ಹರಿದಾಗ ಒಂದೊಂದು ಶಕ್ತಿ ಆಗುತ್ತೆ.
ಹೌದು, ಚೆನ್ನಾಗಿದೆ, ಇದು ಚೆನ್ನಾಗಿದೆ ಆಗತ್ತೆ.
ಕೆಲವು ಕಡೆ ಹೀಟ್ ಆಗುತ್ತೆ, ಅದು ವಾದ ಮಾಡ್ಬೇಕು ಅನಿಸ್ತದೆ.
ಹಾಂ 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 ಚೆನ್ನಾಗಿದೆ ಚೆನ್ನಾಗಿದೆ.
ಈಗ ನಮ್ಮ ಕೆಲವರೆಲ್ಲ ಇದಾರಲ್ಲ ವಿಚಾರವಾದಿಗಳೆಲ್ಲ ಇದಾರಲ್ಲ, ಅವರೆಲ್ಲ ಅದು ಹಂಗೆ ಇದು ಹಿಂಗೆ ಎಸ್ ಖಂಡಿಸ್ತಾ ಹೋಗ್ತಾನೆ ಅವನು.
ಹೌದೌದು, ಬುದ್ಧಿಜೀವಿಗಳು. ಹಾಂ ಹಾಂ, ಇದೇ ಕರೆಂಟೆ ಹೀಟು.
ಅದೇ ಹೀಟ್, ಅದು ಸೇಮ್ ಕರೆಂಟು.
ಹಾಂ, ವೈರ್ ಬೇರೆ ಆಗಿರೋ ಒಳಗಡೆ.
ಇನ್ನೊಬ್ರಲ್ಲಿ ಅದು ಇನ್ನೇನು ಬೇಡಪ್ಪ ವಿವರಣೆ ಅಂತ ಹೇಳಿ ಸುಮ್ಮನೆ ಧ್ಯಾನಿಸ್ತಾ ಕೂತ್ಬಿಡ್ತಾರೆ.
ಹಾಂ ಹಾಂ, ಇದು ಯಾರು ಯಾರೋ ಒಂದು.
ಅವ್ರಿಗೆಲ್ಲ ಕಾಣ್ತದೆ ಅಲ್ಲಿ. ಮೆಟೀರಿಯಲ್ ಪ್ರಾಪರ್ಟಿ ಅದು, ಅದು ಮೆಟೀರಿಯಲ್ ಅದು.
ಹಾಂ ಹೇಳಿ. ಹೌದು.
ಅಂದರೆ ಯಾವ ಮೆಟೀರಿಯಲ್ ದೇಹ ಆಗಿದೆಯೋ, ನರಮಂಡಲ ಆಗಿದೆಯೋ ಅದರಂತೆ ಇಲ್ಲಿ ಒಳಗಡೆಗೆ ಪ್ರಕಾಶ.
ಹ್ಞೂ
ಮುಂದೆ ಹೇಳ್ತಾರೆ, ಈ ಒಂದೇ ಶಬ್ದ ಇಲ್ಲೇ ಬರ್ತದೆ, ನೀವು ಹೇಳಿದ ಶಬ್ದ ಬರುತ್ತೆ ಇಲ್ಲಿ.
ಹಾಂ ಹಾಂ ಹಾಂ
ಹೆಂಗೆ ಅಂದರೆ ಅವನು ಧ್ಯಾನಸ್ಥನಾಗ್ತಾನೆ, ಉಷಾ ನಿಶಬ್ದತೆಯನ್ನು ಅನುಭವಿಸ್ತಾನೆ.
ಹ್ಞೂ
ಹೆಂಗೆ ಅಂದರೆ ಸಾಗರದ ದಡದಲ್ಲಿ ನಿಂತು ಸಾಗರವೇ ತಾನಾಗ್ತಾನೆ, ಸಾಗರದೊಳಗೆ ಲೀನ ಆಗ್ತಾನೆ.
ಹಾಂ, ಚೆನ್ನಾಗಿದೆ.
ಆಕಾಶವನ್ನು ನೋಡ್ತಾ ನೋಡ್ತಾ ಆಕಾಶವೇ ತಾನಾಗ್ತಾನೆ, ತನ್ನನ್ನು ತಾನು ಲಯಿಸ್ತಾನೆ, ಅಲ್ಲಿ ಕ್ಷಯಿಸ್ತಾನೆ.
ಹಾಂ, ಈಗ ಇದು ಚೆನ್ನಾಗಿದೆ. ಈಗ ನೀವು ಕಾವ್ಯ ಹೋದಾಗ ದ್ರವಿಸೋದ್ರೆ ದ್ರವಿಸ್ಬೇಕು. ರಾಮ ಅಳ್ತಾನೆ ಅಂದರೆ ನಿಮಗೂ ಬರಬೇಕದು, ಕಣ್ಣೀರು ಬರಬೇಕು.
ಬರ್ಬೇಕು ಅಂದ್ರೆ
ಇವಳು ಶಬರಿ ಏನೋ ಮಾಡ್ತಂದ್ರೆ ಆ ಬೇನೆ ನಿಮಗೆ ಬರಬೇಕು.
ತಾದಾತ್ಮ್ಯ.
ಆ ತಾದಿರ್ತು ಆಗ ಹಾಗೇನೆ ನಿಸರ್ಗದಲ್ಲಿ, ಹಾಗೇನೆ ದೇವರು, ಇಷ್ಟೇ ಅಲ್ಲ.
ಎಸ್ ತದಾತ್ಮ ಎಸ್ ದೇಹದ ವಿಶ್ವಮೆಲಿ ಚರ್ಪುತಂ ಧ್ಯಾನಿಸುತ್ತೆ ಹೃದಯಿಪನು, ಹೃದಯದೊಳಗೆ ತಗೊಳ್ತಾನ ಅದನ್ನು.
ಹಾಂ, ಚೆನ್ನಾಗಿದೆ.
ರವಿಯುದಯದ ಅವತಾರಮಂ, ರವಿ ಹೇಗಿರ್ತಾನೋ ಬೆಳಗ್ಗೆ ಹುಟ್ಟುವಾಗ ಹಾಗೆ ಇವನು ಹೃದಯ ಆಗುತ್ತೆ.
ಸರಿ ಆಗ್ತಾನೆ.
ಮತ್ತೆ ನಿಂತು ಸಾಗರ ಸಿಕತ ತೀರದೋಳ್, ಸಮುದ್ರ ದಡದಲ್ಲಿ ನಿಂತು ನೀಲಿ ಸಾಗರವನ್ನು ನೋಡ್ತಾ ರಕ್ತ ನೀಲಿ ಆಗುತ್ತೆ ಅವನಿಗೆ.
ಹ್ಞೂ ಹಾಂ,
ಸೂರ್ಯೋದಯವನ್ನು ನೋಡ್ತಾ ರಕ್ತ ಕೆಂಪಾಗುತ್ತೆ ಅವನಿಗೆ.
ನೋಡಿ ಅನುಭೂತಿ.
ಸಸ್ಯಶಾಲಿನಿಯಾದ ಒಂದು ಹಿಮಾಚ್ಛಾದಿತವಾದ ಪ್ರದೇಶವನ್ನು ನೋಡ್ತಾ ಇದ್ರೆ ಅದೇ ಆಗುತ್ತೆ ಅವನ ರಕ್ತ. ಅಂದ್ರೆ ತಾನು ಅದರಂತಾಗ್ತಾ ಹೋಗ್ತಾನ ಅವನು. ಯಾವುದು
ಯಾರಿಗೆ ಹಿಂಗೆ ಸಾಧ್ಯ ಇದ್ದಾನೆ ಅವನೇ ಬೈಲು ಘನ, ಅವನಿಗೆ ಬಂಡೆ ಆಗಿಲ್ಲ, ಮೃದು ಆಗ್ತಾನೆ.
ಬೈಲು, ಎಸ್
ಈಚೆ ಇದ್ರೆ ಈಚೆಗೆ, ಆದ್ರೆ ಆಚೆಗೆ.
ಭೂಮಾನುಭೂತಿಯನ್ನು ಉಂಟು ಮಾಡ್ತಕ್ಕಂಥ ವಸ್ತುಗಳ ಎದುರುಗಡೆಗೆ ಅದನ್ನೇ ಅನುಭವಿಸ್ತಾನ ಅವನು.
ತುಂಬ ಚೆನ್ನಾಗಿದೆ. ಈಗ ನೀರು ಗಾಳಿ ಇದು ಸುಲಭದ ವಸ್ತು. ನೀರನ್ನು ಯಾವ ಪಾತ್ರೆ ಹಾಕಿದ್ರೆ ಆ ಆಕಾರಕ್ಕೆ ಬರ್ತದೆ.
ಮುಂದೆ ಹೇಳ್ತಾರೆ ನೋಡಿ, ನಾಟ್ಯಮಯ
ನಾವ್ಯಾಕೆ ಹಂಗಾಗಲ್ಲ?
ನಗೇಶಣ್ಣ, ನಾಟ್ಯಮಯ ಅಂದ್ರೆ ಅಲುಗಾಡ್ತಾ ಲಕಲಕಿಸ್ತಾ ಇರ್ತಕ್ಕಂಥ ಅಲೆ ಇರ್ತಕ್ಕಂಥ ನೀರನ್ನು ನೋಡ್ತಾ ನೋಡ್ತಾ
ಹಾಂ ಹಾಂ ಹಾಂ, ನೀ ಚೆನ್ನಾಗಿದ್ದೀನಪ್ಪ. ಹಾಂ, ನಿನ್ನ ವಯಸ್ಸಲ್ಲಿ.
ಜೀವಲಯನಾಗಿ, ಜೀವಲಯನಾಗಿ, ನೀರಿಗೆ ಜೀವನ ಅಂತ ಹೆಸರಿದೆ, ಅದರೊಳಗೆ ಇವನು ಲೀನ ಆಗ್ಬಿಡ್ತಾನೆ.
ಹಾಂ ಹ್ಞೂ ಚೆನ್ನಾಗಿದೆ. ಹೌದು.
ಏನಾಗುತ್ತೆ?
ಹ್ಞೂ
ಭಾವದ ಸಮಾಧಿಂ ಪೀರ್ವನು ಸಮುದ್ರಮಂ.
ಹ್ಞೂ
ಈ ಬಾಯಿಯೊಳಗೆ ಕುಡಿಯೋಕ್ಕಾಗಲ್ಲ ಸಮುದ್ರವನ್ನ, ಆದ್ರೆ ಭಾವದ ಬಾಯಿ ಒಳಗಡೆಗೆ, ಭಾವದ ಒಂದು ಶಕ್ತಿ ಒಳಗಡೆಗೆ ಇಡೀ ಸಮುದ್ರವನ್ನ ಅವನು ಕುಡಿದು ಬಿಡ್ಬೋದು, ಅಪೋಹಿಸ್ಕೊಳ್ಬೋದು.
ಹಾಂ, ಅಗಸ್ತ್ಯ.
ಆಕಾಶ, ಹೌದೌದು, ನಮ್ಮಲ್ಲಿ ಆಕಾಶ ತತ್ವ ಇದೆಯಲ್ಲ, ಅದಕ್ಕೆ ಆಕಾಶವನ್ನ ಅನುಭವಿಸ್ತಕ್ಕಂಥ ಆಗ್ತಕ್ಕಂಥ ಶಕ್ತಿ ಇದೆ.
ಓ ಹ್ಞೂ
ನಮ್ಮೊಳಗಿನ ಜಲಕ್ಕೆ ಸಾಗರ ಆಗ್ತಕ್ಕಂಥ ಶಕ್ತಿ ಇದೆ, ಯಾಕಂದ್ರೆ ಅಲ್ಲಿಂದಾನೇ ಬಂದಿರೋದು ಅದು.
ತುಂಬ ಚೆನ್ನಾಗಿದೆ. ಹೌದೌದು.
ಸೊ ನಮ್ಮೊಳಗಿನ ಪ್ರಾಣಕ್ಕೆ ಇಡೀ ವಿಶ್ವದ ಪ್ರಾಣ ಆಗ್ಲಿಕ್ಕೆ
ಹೆಣ್ಮಗಳು ಹುಟ್ಟಿ ಮತ್ತೆ ತಾಯಿ ಆಗ್ತಾಳಲ್ಲ.
ಹೌದು ಹೌದು.
ಮತ್ತೆ ಜನ್ಮ ಕೊಡುವಷ್ಟು ಕಾಲ ಅಷ್ಟೇ ಬೇಕಾಗುತ್ತೆ. ಹಾಂ ಹಾಂ,
ನೋಡಿ ಮುಂದೆ ಹೇಳ್ತಾರೆ, ಬ್ರಹ್ಮತೆ ನೀನಿತನುಭವಿಸಿ. ಇನಿತು ಸ್ವಲ್ಪ ಬ್ರಹ್ಮತೆ, ಯಾಕೆಂತಂದ್ರೆ ಸಮುದ್ರಕ್ಕಿಂತಲೂ ಕೋಟ್ಯಾಂತರ ಪಟ್ಟು ದೊಡ್ಡದು. ಆಕಾಶಕ್ಕಿಂತಲೂ ನಾವು ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥ ಗೋಚರಿಸ್ತಕ್ಕಂಥ ಆಕಾಶಕ್ಕಿಂತಲೂ ನಿಜವಾದ ಆಕಾಶದ ವಿಸ್ತಾರ ಜಾಸ್ತಿ ಇದೆ.
ಬೇಕಾದಷ್ಟಿದೆ,
ಹಾಗಾಗಿ ಎಷ್ಟು ಇನಿತು ಬ್ರಹ್ಮತೆಯನ್ನು ನಮಗೆ ಅನುಭವಿಸ್ಲಿಕ್ಕೆ ಅವು ಅವಕಾಶ ಮಾಡಿಕೊಡ್ತವೆ.
ಕೊಟ್ಟಿದ್ದಾವೆ,
ಮೇಣಂತೆ ಓಲ್ ಪ್ರಕೃತಿಯ ಬೃಹತ್ ಚಿತ್ರ ಸೃಷ್ಟಿಯ ಸಮಸ್ತಮಂ. ಈಗ ಭೂಮಿ, ಅದರಾಚೆಗಿರ್ತಕ್ಕಂಥ ಚಂದ್ರ, ಅದರಾಚೆಗಿರ್ತಕ್ಕಂಥ ಸೂರ್ಯ, ಎಲ್ಲೋ ಒಂದಷ್ಟು ಕೆಲವು ನಕ್ಷತ್ರಗಳನ್ನಷ್ಟೇ ನೋಡ್ತೀವಿ ನಾವು. ಆದರೆ ಒಬ್ಬ ಭೌತ ವಿಜ್ಞಾನಿಗೆ, ಖಗೋಳ ವಿಜ್ಞಾನಿಗೆ ಕಂಡಿರ್ತಕ್ಕಂಥ ವಿಶ್ವದ ಅಸೀಮತೆ, ವೈಶಾಲ್ಯತೆ ಸಾಮಾನ್ಯರಿಗೆ ಕಾಣೋದಿಲ್ಲ.
ಕಾಣಲ್ಲ.
ದೂರದರ್ಶಕದೊಳಗೆ ನೋಡಿದಾಗ ನಮಗೆ ಕಾಣ್ತಕ್ಕಂಥ ಚಂದ್ರನೇ ಬೇರೆ, ಬರೀ ಕಣ್ಣಿಗೆ ಕಾಣ್ತಕ್ಕಂಥ ಚಂದ್ರನೇ ಬೇರೆ.
ಹ್ಞೂ ಹ್ಞೂ,
ಹಾಗೆ ತಾರೆ ನಿಹಾರಿಕೆಗಳಿಂದ ಕೂಡಿರ್ತಕ್ಕಂಥ ಸಮಸ್ತ ವಿಶ್ವವನ್ನು ತನ್ನೊಳಗಡೆ ಗ್ರಹಿಸ್ತಕ್ಕಂಥ ಅಸಾಧಾರಣ ಕಲ್ಪನಾಶಕ್ತಿ, ಮೇಧಾಶಕ್ತಿ ಯಾವನಿಗಿದೆಯೋ ಅವನನ್ನು ವಿಜ್ಞಾನಿ, ಋಷಿ ಅಂತ ಕರೀತಾರೆ.
ಸರಿ.
ಅಂಥದ್ದೊಂದು ಸಾಧ್ಯತೆ ಎಲ್ಲರಿಗಿಲ್ಲವಾಗಿ ಎಷ್ಟು ಸಾಧ್ಯ ಇದೆಯೋ ಅಷ್ಟನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅನುಭವಿಸೋನು ಆ ಭೂಮತೆಯನ್ನು.
ಸರಿ,
ಸೊ ಭೂಮ ಕೂಡ ಖಂಡ ಖಂಡ ಆಗುತ್ತೆ, ಅಖಂಡ ಆಗಲ್ಲ. ಅವನು ಎಷ್ಟೆಷ್ಟು ಅಖಂಡ ಆಗ್ತಾ ಹೋಗ್ತಾನೆ ಗ್ರಹಿಕೆ ಒಳಗಡೆ, ಅಷ್ಟಷ್ಟು ಭೂಮದ ಅಖಂಡತೆ ಸಾಧ್ಯ ಆಗುತ್ತೆ, ಸಿದ್ಧಿಸ್ತದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಮುಂದೆ ಹೇಳ್ತಾರೆ, ಅದರಿಂದನೇ ಇವ್ರು ಹೇಳ್ದಂಗೆ ಹೆಜ್ಜೆ ಹೆಜ್ಜೆಗೆ ವಿಸ್ತರಿಸ್ತಾ ಹೋಗ್ತಾನೆ ಅವನು ಭಾವನಾ ಕೋಶವನ್ನು, ಭಾವಕೋಶವನ್ನು ವಿಸ್ತರಿಸ್ತಾ ಹೋಗ್ತಾನೆ. ಒಂದು ಜನ್ಮದೊಳಗಡೆ ಒಂದು, ಇನ್ನೊಂದು ಜನ್ಮದೊಳಗೆ ಇನ್ನೊಂದು ವಿಸ್ತರಣೆ.
ಹ್ಞೂ ಹ್ಞೂ,
ಕಡೆ ಕಡೆಗೆ ಏನಾಗುತ್ತೆ ನೋಡಿ, ಭೂಮಾನುಭೂತಿ ಪ್ರಚೋದನೆ ನೈಸರ್ಗಿಕ ಕೃತಿಗಳಂ ಮನಃಕೃತಿಗಳಂ ಸಾಧಿಸುವನ್ ಆಧ್ಯಾತ್ಮಿಸುವನ್ ಸಾಧಿಸುವನ್ ಆಧ್ಯಾತ್ಮಿಸುವನ್ ಆದೊಡಂ ಆ ಕಾರಣಾತೀತಮಾ ಬ್ರಹ್ಮತತ್ವಂ.
ಅಬ್ಬಬ್ಬ. ಹ್ಞೂ ಹ್ಞೂ
ಈ ಪ್ರಯತ್ನ ಕಾರಣಕ್ಕೆಂತು ಮೇಂ ಕಾರ್ಯಮಾದಪುದೇ. ನೀವು ಮಾಡ್ತಕ್ಕಂಥ ಎಲ್ಲ ಪ್ರಯತ್ನಗಳಲ್ಲಿ ಆಕಾಶ ಪಾತಾಳ ಒಂದು ಮಾಡುವಂತೆ ನೀವು ಸಾಧನೆಗಳಲ್ಲಿ ತೊಡಗಿದ್ರು ಕೂಡ ಒಂದು ಜನ್ಮದೊಳಗಡೆಗೆ ಆ ಪೂರ್ಣತೆಯನ್ನು, ಬ್ರಹ್ಮಾನುಭೂತಿಯನ್ನು ಅನುಭವಿಸ್ಲಿಕ್ಕೆ ಸುಲಭ ಅಲ್ಲ.
ಹ್ಞೂ ಹ್ಞೂ,
ಅದು ಕಾರಣಾತೀತ. ನಮ್ಮ ಹುಟ್ಟು ಸಾಧ್ಯ ಇದೆ.
ಸಾಧ್ಯವೇ ಇಲ್ಲ ಅಂತಲ್ಲ, ಹಂಗೆ ಕಷ್ಟ ಸಾಧ್ಯ.
ಮುಂದೆ ಹೇಳ್ತಾರೆ, ಇಲ್ಲಿ ಹೇಳ್ತಾರೆ, ವರ್ಮೆ ತಾಂ ಸುಳಿದಿಲ್ಲಿ, ವರ್ಮೆ ಒಂದ್ಸಾರಿ ಸುಳಿದಿಲ್ಲಿ, ಮತ್ತೋರ್ಮೆ ಮಿಂಚು ತಲ್ಲಿ,
ಹಾಂ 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 ಹಾಂ,
ತೋರ್ದಂತೆ ತೋರ್ದಡಂ ಅದು ದಿಟದೆ ನಿರ್ಪುದೋ ಮೇಣ್ ಬರಿಯ ಆಸೆ ಬೀಸಿದ ಗಾಳಿಗೋಪುರವೋ ಎಂಬೊಂದು ಶಂಕೆಯುಯ್ಯಲೆಯಲ್ಲಿ ತೊನೆದು ತಪ್ಪುದೈ ಶ್ರದ್ಧೆ.
ಹ್ಞೂ,
ಅದರೊಳಗೆ ಶ್ರದ್ಧೆನೇ ಹೊಟ್ಟೋಗ್ಬಿಡ್ತದೆ.
ಹೋಗ್ಬಿಡ್ತದೆ. ನಾವು ನಂಬಿದ್ದು ಹೌದು
ತಿರ್ಯಕ್ಕಾಗ್ಬಿಡ್ತಾನೆ ಅವನು. ಊರ್ಧ್ವಕ್ಕೆ ಹೋಗ್ತಿದ್ದವನು ಕೆಳಗೆ ತಿರುಗ್ತಾನೆ, ಮುಗೀತಲ್ಲಿಗೆ.
ಹೌದು.
ಈಗ ವಿಶ್ವಾಮಿತ್ರ ಕೆಳಗೆ ಬಂದ ತಿರ್ಗಾ ಹಂಗೆ ಒಂದೇ ಸರಿ ಡಿಕ್ರಿಮೆಂಟ್ ಆಗೋಗ್ಬಿಡ್ತದೆ ಅವನ ಸಾಧನೆ ಒಳಗಡೆ.
ಹ್ಞೂ
ಮುಂದೇನಾಗುತ್ತೆ, ಬುದ್ಧಿ ಸ್ಥಿರತೆಗೆಟ್ಟು, ಬುದ್ಧಿ ಕೆಟ್ಟೋಗುತ್ತೆ.
ಹ್ಞೂ, ಚಂಚಲ ಆಗುತ್ತಲ್ಲ.
ಇಂಥ ಅಹಂಕೃತಿ ಹೇಳಿಯೇ ಛೇ, ಒಂದು ಹೆಜ್ಜೆ ದೂರದಲ್ಲಿದ್ದೆ, ಜಸ್ಟ್ 1 ಮಿಲಿಮೀಟರ್, 1 ಸೆಕೆಂಡ್ ನಾನು ಕಾಲ್ ಮುಂದಕ್ಕೆ ಇಟ್ಟಿದ್ರೆ ಫಸ್ಟ್ ಪ್ಲೇಸ್ ತೆಗೆದು ಹೇಳ್ತಾನ ಅವನು.
ಅಂತ
ಛೇ, ವಿಷಾದನೆ ಆಗುತ್ತೆ.
ವಿಷಾದನೀಯ ಆಯ್ತು.
ಇಂಥ ಅಹಂಕೃತಿ ಹೇಳಿಯೇ, ಅಹಂಕಾರ ಹೋಯ್ತು, ನಾಶ ಆಯ್ತು. ಅಳಿಯೇ ಯಾವಾಗ ಸೋತಾಗಲೇ ಇದು ಹೋಗೋದಿದು.
ಹ್ಞೂ
ಒಂದ್ ಸೆಕೆಂಡ್ ಅಲ್ಲಿ ಯಾವನ್ ಸೋಲ್ತಾನ ಅವನಿಗೆ ಗೊತ್ತು ಫಸ್ಟ್ ಪ್ಲೇಸ್ ಹೋದಾಗ ಅವನಿಗೆ ಆಗಂತ ಅವಮಾನ ಏನು.
ಹೌದು, ದೂರದಲ್ಲಿ ಸೋತವನ್ ಕತೆ ಬೇರೆ, ಆಮೇಲೆ ಲೆಕ್ಕಕ್ಕೆ ಬರಲ್ಲ, ಇಟ್ಕೊಳ್ಳೋದೇ ಇಲ್ಲ ನಿಲ್ಲಿಸ್ಬಿಡ್ತಾರೆ ಅವಾಗ.
ಒಂದ್ ಸೆಕೆಂಡ್ ಸೋತವ್ಗೆ ಅಥವಾ ರನ್ನರ್ ಆಗ್ತಾರಲ್ಲ, ಜಸ್ಟ್ ಒಂದ್ ರನ್ ಇಂದ ಸೋಲ್ತಾರಲ್ಲ ಯಾರು, ಜಸ್ಟ್ ಒಂದ್ ರನ್ ಇಲ್ಲಿಂದ ಓಡಿದ್ರೆ ಅವ್ನು ಗೆಲ್ತಾನೆ, ಆದ್ರೆ ಓಡಕ್ಕೆ ಆಗಲ್ವಲ್ಲ ಅವನಿಗೆ, ಅವ್ರಿಗೆ ಗೊತ್ತದ್ರ ಕಷ್ಟ ಏನಂತ ಹೇಳಿ
ಹಾಂ, ಹೊಟ್ಟೆ ಉರ್ಸ್ಕೊತಾರೆ. ಹೌದು, ನಾವು ಲೆಕ್ಕ ಹಾಕೋದು ಸುಲಭ. ಹೌದು.
ಅವನಿಗೆ ಗೊತ್ತಾಗುತ್ತೆ.
ಹ್ಞೂ,
99 ಔಟ್ ಆಗ್ಬಿಟ್ರೆ
ಅದು ಹೇಳು ತೀರುದು.
ಪರಮ ಸಂಕಟದ ಸಂಗತಿ.
ಹೌದೌದು.
ಆದ್ರೆ ಅವ್ನು 99 ಔಟ್ ಆಗದೆ ಇದ್ರೆ ನೆಕ್ಸ್ಟ್ ಸೆಂಚುರಿ ಮಾಡೋಕ್ಕಾಗಲ್ಲ ಅವನು.
ಹಾಂ.
ಒಳಗಿಂದ ಬರ್ಬೇಕಂತ ಆ ಪೊಟೆನ್ಷಿಯಲ್ ಮಾಡಲೇಬೇಕು ಅನ್ನೋ ಕೆಚ್ಚು ಒಳಗಿಂದ ಬರಬೇಕು. ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾನೆ ಅವಾಗ, ಅವಾಗ ಸೆಂಚುರಿ ಆಗಿರ್ತದೆ. ಅವಾಗ ಅಹಂಕೃತಿ ಎಳೆದಾಗ ಅದು ಬರ್ತದೆ. ಅದು ಮತ್ತೆ ಭಗವಂತನ ಕಡೆ ನೋಡ್ತಾರೆ. ಇಲ್ಲಿ ಅಳಿಯೇ ಹೇಳ್ತಾರೆ ನೋಡ್ರಿ ಮುಂದೆ, ಸಾಧನೆಯ ಶಿಖರದಲ್ಲಿ
ಹ್ಞೂ
ತನ್ನ ಯತ್ನವನ್ನುಳಿದು, ನೀನೇನು ಮಾಡದೇ ಇದ್ರೂ ಕೂಡ ತಟಸ್ಥ್ಯಮಂ ತಳೆಯುವ ಆತ್ಮ ಪ್ರತೀಕ್ಷೆಗೆ, ಅಲ್ಲಿಂದ ಕೆಳಗೆ ಹೋಗೋದಿಲ್ಲ ನಾನು ಅನ್ನೋ ಒಂದು ಸಂಕಲ್ಪ ಶಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥ ಆತ್ಮ ಪ್ರತೀಕ್ಷೆಗೆ ಆ ಸಿದ್ಧಿ ಅನುಭೂತಿ ಮೈದೋರ್ವುದೈ ತನಗೆ ತಾಂಕೊಂಡು ಥಳಥಳಿಸಿ.
ಹ್ಞೂ. ಇದು ಯಾವ ಅಧ್ಯಾಯದಲ್ಲಿರೋದು? ಎಷ್ಟು?
ಇದು ಕನಕಲಂಕಾನ್ವೇಷಣ ಅವ್ರು ಹೇಳಿದ್ರಲ್ಲ, ಇದು ಪೂರ್ತಿ ಯೋಗ ಸಾಧನೆ.
ಹಾಂ ಹಾಂ.
ಅಂದರೆ ಅನ್ನಮಯದಿಂದ ಪ್ರಾಣಮಯ, ಪ್ರಾಣಮಯದಿಂದ ಮನೋಮಯ, ಮನೋಮಯದಿಂದ ವಿಜ್ಞಾನಮಯ, ವಿಜ್ಞಾನಮಯದಿಂದ ಆನಂದಮಯಕ್ಕೆ ಏರ್ತಕ್ಕಂಥ ಒಂದು ಸಾಧನೆ ಇದರೊಳಗಡೆಗೆ ಚಿತ್ತಾಗಿದೆ.
ಓ, ಆಂಜನೇಯನ ಹಂಗೆ ತಗೊಂಡೋಗ್ತಾರೆ, ಹೋಗ್ತಾ ಹೋಗ್ತಾರೆ.
ತಗೊಂಡು ಹೋಗ್ತಾನೆ ಆಂಜನೇಯ, ಹೋಗ್ತಾ ಹೋಗ್ತಾನೆ. ಆಂಜನೇಯ ಅಂದರೆ ಪ್ರಾಣಶಕ್ತಿ ತಾನೆ.
ಹೌದು ಹೌದು ಹೌದು.
ಮೊದಲು ಸ್ಥೂಲದಲ್ಲಿ ಅನ್ನಮಯದಲ್ಲಿ, ಆಮೇಲೆ ಪ್ರಾಣಮಯದಲ್ಲಿ, ಆಮೇಲೆ ಮನೋಮಯದಲ್ಲಿ, ವಿಜ್ಞಾನಮಯದಲ್ಲಿ, ಆನಂದಮಯದಲ್ಲಿ ಅವನ ಚಲನೆ.
ಹ್ಞೂ.
ಈ ಮುಂದಿನ ಅಧ್ಯಾಯಗಳಲ್ಲಿ ನಮಗೆ ಆ ಆಂಜನೇಯ ಅಂದರೆ ಪ್ರಾಣಶಕ್ತಿಯ ಸಾಧನೆ
ನೋಡಿ, ಇದೊಂಥರ ಯೋಗ ವಿದ್ಯೆನೇ ವರ್ಣನೆ ಮಾಡ್ತಾರೆ. ನೀವು ಆ ಥರ ಅನುಸಂಧಾನ ಮಾಡ್ತಾ ಹೋಗಬೇಕು. ಸುಮ್ಮನೆ ಓದ್ಕೊಂಡ್ರೆ ಕತೆ ಆಗ್ಬಿಡ್ತದೆ.
ಅದರ ಅಧ್ಯಯನದ ಮೇಲೆ ಹೋಗುತ್ತೆ, ಯಾವ ಪ್ರಜ್ಞಾ ಸ್ತರದಲ್ಲಿ ಅಧ್ಯಯನ
ಹಾಂ, ಅದು ಯಾರು ಹೇಳ್ತಾರೆ, ಯಾರಿಗೆ ಆ ಅನುಭೂತಿ ಇದೆ, ಹೇಳುವಿಕೆ ಬೇಕಲ್ಲ.
ನೋಡಿ ಹೇಳ್ತಾರೆ. ಅರಸಿದನೋ ಆಂಜನೇಯಂ ಆರುಷಿ ಪ್ರತಿಭೆಯೋಲ್
ಹಾಂ.
ರಾಮನರ್ಧಾಂಗಿಯಂ ಎಲ್ಲಿ ಲಂಕಾ ಜಟಿಲ ಕುಟಿಲ ವಿಸ್ತೀರ್ಣದೋಳ್ ಏರ್ದು ಬೋರೆಯ ನಿಳಿಯು ತೋರೆಯಂ ತರತರದ ಬಳ್ಳಿ ಗಿಡ ಮರಗಳಿಂದಿಳಿದ ದಾರಿ ತೋಂಟಂಗಳಂ ಸೋವುತ್ತ ಕಣ್ಕಿವಿಗಳೆಚ್ಚರಿಕೆಯಿಂ ಮತ್ತೆ ಅಲ್ಲಲ್ಲಿ ಪಡೆಪಡೆಗಳಾಗಿ ತಿರುಗುವ
ಹ್ಞೂ ಹ್ಞೂ.
ಅಲ್ಲಿ ನೋಡಿದ್ರ ಬಂದ್ ಲೈಟ್ ಅಲ್ಲಿ ನೋಡಿ ಕಟ್ ಮಾಡಿಲ್ಲ ಇದು.
ಇರುಳ್ ಕಾಪಿನಾಳ್ಗಳ ಸೊಲ್ಲ ಸುಳಿವಿಂ ಧರಾತ್ಮಜೆಯ ಸೆರೆಯ ತಾಣಕ್ಕೆ ಸಾಕ್ಷಿಯಂ ಸಂಗ್ರಹಿಸಲೆಳಸಿ ಹೊಂಚುತ್ತೆ ಶಂಕೆಗೆಡೆಯಾಗಿ ತೋರ್ಪಡೆಗಳಂ ಹೊಕ್ಕು ತತ್ತೆ ಜಿಜ್ಞಾಸೆಯೋಲ್ ಏನೊಂದು ಮಂ ಬಿಡದೆ ಶೋಧಿಸುತ್ತೆ.
ಅಲ್ಲಿಂದ ತೆಗಿಲ್ಲ.
ಎಲ್ಲಿ ಹುಡುಕ್ತಾ ಇದ್ದಾನೆ ಸೀತಾ ನಾನು?
ಎಲ್ಲಿ
ಕೆರೆಯ ಶರೀರದಲ್ಲೇ ಹುಡುಕ್ತಾ ಇದ್ದಾನ ಅವನು.
ಎಲ್ಲಿ?
ಮೂಲಾಧಾರದಲ್ಲಿ ಬಂದಿಯಾಗಿದ್ದಾಳ ಅವಳು.
ಹಾ, ಸಿಂಹ ಶ್ರೀ ಶ್ರೀ ದೇಶ.
ರಾವಣನ ಕರಸ್ಥಾನ ತ್ರಿಕೂಟ. ಎಸ್, ಇಡೀ ಶರೀರದಾದ್ಯಂತ ಚಲಿಸ್ತಾ ಇದೆ ಪ್ರಾಣ, ಹುಡುಕ್ತಾ ಇದೆ ಅದನ್ನು.
ಹಾ, ಹುಡುಕ್ತಾ ಇದೆ. ಹಾ, ಅದು ಅಶೋಕವನ ಇರೋದು ಅಲ್ಲಿ.
ಅದು ಅತ್ಯಂತ ದುರ್ಗಮ ಪ್ರಾಣ.
ಹಾ,
ನೋಡಿ, ಎಲ್ಲ ಕಡೆ ತೂರ್ಕೊಂಡು ಹೋಗ್ಬೇಕು. ಇವಾಗ ನಾನು ಇಲ್ಲಿ ಕೂತೀನಿ, ಇಲ್ಲಿ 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 ಇಕ್ಕಟ್ಟು, ಅಲ್ಲಿ ತೂರ್ಕೊಂಡು ಹೋಗ್ಬೇಕದು ಕಷ್ಟ, ತೂರ್ಕೊಂಡು ತೂರ್ಕೊಂಡೇ ಹೋಗ್ಬೇಕಾಗತ್ತೆ.
ಹೌದು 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 ನೋಡಿ, ಹೌದು.
ಸೊ ಭಾಳ ಭಾಳ ಕಷ್ಟಪಡುತ್ತೆ.
ಆಂಜನೇಯ ಮಾತ್ರ ಮೂಲಾಧಾರಕ್ಕೆ ಜಿಗಿಲಿಕ್ಕೆ ಸಾಧ್ಯ ಆಗಿತ್ತು.
100 ಯೋಜನ
ಇನ್ಯಾವ ಕಪಿಗಳಿಂದನೂ ಸಾಧ್ಯ ಆಗಿರಲಿಲ್ಲ.
ಅದು ಮುಂದೆ ಬರುತ್ತದ ಅವ್ರು ಹೇಳ್ತಾ ಇರೋದು.
ಅಂಗದ ನಾನು ವಾಪಸ್ ಲಂಕೆಗೆ ಹೋಗ್ತೀನಿ, ಅಲ್ಲಿಂದ ವಾಪಸ್ ಬರ್ಲಿಕ್ಕೆ ಆಗಲ್ಲ ಅಂದ್ರೆ ಮುಖ್ಯ ಪ್ರಾಣ. ನಮ್ಮಲ್ಲಿ ಸಾಕಷ್ಟು ಪ್ರಾಣಗಳಿದ್ದಾವೆ, ಮುಖ್ಯ ಪ್ರಾಣಗಳು.
ನೋಡಿ ಈಗ ಆಂಜನೇಯನಿಗೆ ಮುಖ್ಯ ಪ್ರಾಣ ಅಂತೇಳಿ ಸಂಜೀವಿ ಅಂತ, ಸಂಜೀವ ಸ್ವಾಮಿ
ಹೌದು ಹೌದು, ಪ್ರಾಣಗಳು ಬೇರೆ, ಉಪಪ್ರಾಣಗಳು ಬೇರೆ. ಆಂಜನೇಯ ಮುಖ್ಯ ಪ್ರಾಣ, ಹನುಮಂತ ಇಡೀ ವಾಸುದೇವ ಆತ ಭಗವಂತನ ಅಂಶ. ಅವನ ಮಾತ್ರ ಆ ನಾಡಿ ಸ್ವರೂಪದಿಂದ ಆ ಕುಂಡಲಿನಿ ಜಾಗಕ್ಕೆ ಹೋಗ್ಲಿಕ್ಕೆ, ಅಂದ್ರೆ
ಅಲ್ಲಿ
ಮೂಲಾಧಾರಕ್ಕೆ.
ಮೂಲಾಧಾರಕ್ಕೆ ಜಿಗಲಿಕ್ಕೆ ಮುಖ್ಯ ಪ್ರಾಣದಿಂದ ಮಾತ್ರ ಸಾಧ್ಯ. ಹಾಗಾಗಿನೇ ಆಂಜನೇಯನಿಂದನೇ ಆ ಕೆಲಸ ಸಾಧ್ಯ ಆಗಿದೆ, ಬೇರೆ ಯಾರಿಂದನೂ ಆಗಲಿಲ್ಲ.
ನಮ್ಮ ಮನಸ್ಸೇ ಆಂಜನೇಯ ಹಾರಿಸ್ಬೇಕು ನಾವು.
ಪ್ರಾಣ
ನಮ್ಗೆ ಇಷ್ಟ ಆಗ್ಬೇಕು, ನಮ್ಮೊಳಗಿನ ಜನ ನಮಗೆ ಬೇಕಂತ, ನಮ್ಗೆ ಸೀತೆ ಬೇಕನ್ಬೇಕು. ನಾವು ವನವಾಸ ಮಾಡೋಕ್ಕೆ ರೆಡಿ ಇಲ್ಲ.
ಪಾಪಿಯ ಹೃದಯ ಕೂಪದೋಳ್ ಪ್ರಾರಬ್ಧದಿಂ ನಿರ್ದಿಶ ಧರ್ಮ ಬುದ್ಧಿಯಂ ಜಾಗೃತಂಗೊಳಿಸಲ್ ಎಳಸುತ್ತದಂ ಅರಸುವ ಕೃಪಾ ಕೃಪಾಣದ ಕಿರಣದೋಲ್ ಆಂಜನೇಯಂ ಪ್ರವೇಶಿಸಿದನೈ ಶಿಖರತ್ರಯ ವ್ಯಾಪ್ತಿಯ ದಶಗ್ರೀವಪುರದ ಪಾಪದ ಸಾಂದ್ರ ಕೇಂದ್ರಮಂ.
ಸಾಂದ್ರ ಕೇಂದ್ರ
ಪಾಪಿಯ ಹೃದಯದೊಳಗಡೆಗೆ ಧರ್ಮ ಬುದ್ಧಿ ಸುಮ್ಮನೆ ಮಲಗಿಬಿಟ್ಟಿರ್ತದೆ. ಅದನ್ನು ಜಾಗೃತ ಮಾಡಿಸ್ಲಿಕ್ಕಾಗಿ ಅದರೊಳಗೆ ಇಳಿದು ಹೋಗ್ಬೇಕಂತೆ. ಈ ಟೆರರಿಸ್ಟ್ ಒಳಗಡೆ ಓದ್ಕೊಂಡಿದ್ರೆ ಬ್ಲ್ಯಾಕ್ ಕ್ಯಾಟ್ಸ್ ಹೋಗ್ಬೇಕಲ್ಲ, ಜೀವದ ಹಂಗಸ್ತವ್ರು ಹಂಗೆ ಒಳಗಡೆ ಇಲ್ಲೇ ಎಲ್ಲ ಓದ್ಕೊಂಡಿದ್ದಾರೆ ಅವನು. ನಿಬ್ಬೆರಗು ಒಡೆದು ದಾ ಕಿಷ್ಕಿಂದೆಯ ತಂಗೆ ಇಂದ್ರಜಿತು ಪಿತನ ವೈಢೂರ್ಯಮಯ ಕಮನೀಯ ಕನಕ ವಿಭವಂ ಮಧ್ಯ ಲಂಕೆಯ. ನೋಡಿ ಲಂಕೆನ ನಿಬ್ಬೆರಗೋಗ್ಬಿಡ್ತಾನ ಅವನು. ಲಂಕೆ ಇಡೀ ಸ್ವರ್ಣ ಲಂಕೆ, ಬಂಗಾರದಲ್ಲೇ ಎಲ್ಲ ಕಡೆ ಕಟ್ಟಿದ್ದಾರೆ. ಗರ್ವಶಿರ ಗಗನೋನ್ನತ ಗಿರೀಂದ್ರ ಸಾನುವಂ ಸೇವಿಸಲ್ ಚಿತ್ರ ನಾನಾ ಸ್ತೂಪದಿಂ ವ್ಯೂಹಗೊಂಡಿರ್ಪ ಪೇನ ಸನ್ನಿಭ ಶರನ್ಮೇಘ ನಾಗಂಗಳೋಲ್ ಯಾತುದಾನ ಪ್ರಧಾನಾಲಯ ಸ್ಥಾನಗಳ್ ರೌಪ್ಯರತ್ನ ಸ್ವರ್ಣವರ್ಣ ಸಂಶೋಭಿಗಳ್ ಚಂದ್ರಿಕಾ ಕ್ಷೀರಾಭಿಷೇಕ ಪ್ರಮತ್ತತೆಗೆ ಸುಖಮೂರ್ಛೆಗದ್ದಂತೆ ಓಲೆಸೆದು ಆಮಲೆಯ ನಡುದಲೇ ನಿಡುದೂರದೋರೆಯನಲಂಕರಿಸಿ ಒಲಿದಪ್ಪಿದೋಲ್. ಒಂದೊಂದು ಕಡೆ ಒಂದೊಂದು ಥರದ ಸುಖ, ಒಂದೊಂದು ಇಂದ್ರಿಯಕ್ಕೆ ಒಂದೊಂದು ಸುಖ. ಅಲ್ಲಿ ಸರ್ವೇಂದ್ರಿಯಗಳಿಗೂ ಅಮಲು ಬರೆಸ್ತಕ್ಕಂಥ ಸುಖ ಸಂಗ್ರಹ ಎಲ್ಲಿ ನೋಡಿದ್ರು ಕೂಡ ಆಂಜನೇಯಂಗೆ ನಿಬ್ಬೆರಗಾಗ್ಬಿಡ್ತಾನೆ. ಅರೆ ಅರೆ, ಇದು ರಾವಣನ ಆಸ್ಥಾನವ, ತಪ್ಪು ಏನಾದರೂ ಬಂದು ಬಿಟ್ಟಿದ್ದೇನ ನಾನು ಅಂತ ಅನ್ಕೋತಾನ ಅವನು. ಯಾವುದನ್ನು ಬಿಡ್ತೀನಿ?
ಸಿದ್ಧಾರ್ಥನಿಗೆ ಎದ್ದೋಗೋದಕ್ಕೆ ಎಷ್ಟು ಕಷ್ಟ ಇದೆ, ಎಳಿತಾ ಇದೆ ಅಂತ.
ಹ್ಞೂ
ಹಿಂಗೆ ಸುಖ ಮೂರ್ಛೆಗದ್ದಂತೆ ಓಲ್
ಹ್ಞೂ ಸುಖಕ್ಕೆ. ಹಾಂ ಹಾಂ
ಕುಡಿದು ಕುಡಿದು ಸೋಮಪಾನ ರಸದೊಳಗಡೆ ಹಂಗೆ ಕೂತಿದಾರಲ್ಲ ಅಲ್ಲಿ, ಹಂಗೆ ಮಲಗೋಗಿದಾರಲ್ಲ ಅಲ್ಲಿ. ರಾವಣನ ಆಸ್ಥಾನದೊಳಗಡೆ ಎಲ್ಲ ಸುಖ, ಏನು ಕೊರತೆ ಇಲ್ಲ, ಭೋಗ.
ಏನೂ ಕೊರತೆ ಇಲ್ಲ,
ಲಂಕಾ ಪ್ರಜೆಗಳ ಚಿತ್ರಣ.
ಹೆಂಗೆ ಮಿನುಗಿದು ಮಿಂಜೊಡರ್ ಮನೆ ಮನೆಗೆ, ಎಲ್ಲ ಕಲರ್ಫುಲ್ ಲೈಟ್ಸು, ಮಿಂಜೊಡರ್ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಸ್ಪಾರ್ಕ್ಲಿಂಗ್ ಲೈಟ್ಸು.
ಹ್ಞೂ
ಈಗ
ಶ್ರೀಲಂಕಾದಲ್ಲಿ ಆವಾಗ.
ಮಿಂಚಿನಲರಿನ ಗೊಂಚಲೋಲ್, ಆಗ ಮಿಂಚಿನಲರಿನ ಗೊಂಚಲೋಲ್, ಮಿಂಚುಗಳು ಹಿಂಗೆ ಬರ್ತಾ ಇರ್ತಾವಲ್ಲ, ಹಿಂಗೆ ನೋಡಿದ್ರಲ್ಲ ಹಿಂಗೆ ಎಸ್, ಅದು ಗೊಂಚಲು ಗೊಂಚಲು.
ಹಾಂ ಹಾಂ ಹ್ಞೂ ನಾವೆಲ್ಲ ನಮ್ಮಲ್ಲಿ ಇದಾವಲ್ಲ ಅಲ್ಲ, ನಮ್ಮ ಶೃಂಗಾರ ಎಲ್ಲ ಇದೆಯಲ್ಲ.
ಎಸ್. ಪಂಕ್ತಿ ಪಂಕ್ತಿಯಂ ಚಕ್ರಗತಿಯಂ ವೀಧಿ ವೀಧಿಯಂ ಶೃಂಗರಿಸಿ ಜ್ವಲಿಸಿದು ಕಲಕ ದೀಪ ಸ್ತಬಕ ರಾಜಿಗಳು.
ಹಾಂ ತಿರುಗಿ
ಹಿಂಗೆಲ್ಲ ಸುತ್ತಾಗ್ತಾ ಇದೆ ಲೈಟ್, ಹಿಂಗೆ ಇನ್ನೆಲ್ಲ ಹಿಂಗೆ ಹೋಗ್ತಾ ಇದೆ, ಹಿಂಗೆ ಹೋಗ್ತಾ ಇದೆ ಎಲ್ಲ ಮನೆ.
ಬೇರೆ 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 ಬರ್ತದಲ್ಲ ಈಗ ಡೆಕೋರೇಷನ್ಸ್.
ಎಸ್, ಮನೆ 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 ಮನೆಗೂ ದೀಪ ಸ್ತಬಕ ರಾಜಿಗಳು, ಒಬ್ಬೊಬ್ಬನ ಮನೆಗೆ ಒಂದೊಂದು ಥರ. ರಾಸಲೀಲಾ ಪದಪ್ರಾಸ ವಿನ್ಯಾಸಮಂ ಮೆರೆದು, ರಸದ ಲೀಲೆ ಅಲ್ಲಿ ನಡೀತಾ ಇದೆ.
ಹ್ಞೂ
ಪದಪ್ರಾಸ, ಪದಪ್ರಾಸ ಅಂದ್ರೆ ಡ್ಯಾನ್ಸ್ ಅಂತ, ನೃತ್ಯ, ಅದಕ್ಕನುಗುಣವಾಗಿ.
ಹಾಂ ಓಹೋ
ನೆಕ್ಸ್ಟ್ ವಿನ್ಯಾಸಮಂ ಮೆರೆದು ಶಿಲ್ಪಿಯ ಕುಶಲಕಲೆಯ ರೇಖಾ ಪ್ರತಿಭೆ ಸುಪ್ರಕಟಮಪ್ಪಂತೆ ಮನೆ ಮನೆಯ ಮೇಲೆ ಗೋಪುರದ ಭುವನೇಶ್ವರಿಯ ಪರಿಜನಾವನ್ನು ಅರಿಸಿ ಝಗಜಗಿಸಿದವು. ಮಳೆಬಿಲ್ಲಿನೋ ಕುಳಿಯ ನೆರಚಿ,
ಹ್ಞೂ ಬಣ್ಣ
ಮಳೆಬಿಲ್ಲಿನೋ ಕುಳಿಯ ನೆರಚಿ, ಮಳೆಬಿಲ್ಲಂದ್ರೆ ಕಾಮನ ಬಿಲ್ಲಿನ ಬಣ್ಣಗಳು ನೆರೆಸ್ತಾ ಇದೆ, ಬಣ್ಣ ಬಣ್ಣದ ದೀಪತೋರಣ.
ಕಾಮನ್ ಬಿಲ್ಲ.
ಹೇಷಿತಂ ಬ್ರಹ್ಮಿತಂ,
ಹ್ಞೂ
ಆ ಶಬ್ದಗಳಿಗೆ ಅರ್ಥ ನೀವೇ ಮಾಡ್ಕೋಬೇಕು.
ಹೇಳಿ.
ಹೇಷಿತಂ ಬ್ರಹ್ಮಿತಂ ರಥಚಕ್ರ ಚಿತ್ಕಾರಗಳು ವೆರಸಿ ಸದ್ದು ಒಳ್ಳೆ ನೆರೆಯೂರ್ಕಿ ಬರ್ಪವು.
ಹಾಂ
ರಥಚಕ್ರ ಚಿತ್ಕಾರ, ಕಿರಕ್ ಟರಕ್ ಅಂತ ಹೇಳಿ ಅದು ಚಕ್ರ ಸುತ್ತಾ ಇರ್ತದೆ, ಬರ್ತಾ ಇರ್ತದೆ ರಥ, ರಥಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ.
<laughs> ಹಾಂ
ನಮ್ಮಲ್ಲಿ ಈಗ ಬಸ್ಗಳು ಎಲ್ಲ ಬರ್ತಾ ಇರ್ತಾವಲ್ಲ, ಹಾರನ್ ಮಾಡ್ಕೊಂಡಂಗೆ ಚಿತ್ಕಾರಗಳು ಬೆರೆಸಿ ಬೀದಿ ಬೀದಿಗಳಲ್ಲಿ ಸರಿದಾಡ್ತಾ ಇದ್ದಾವೆ ವೆಹಿಕಲ್ಸ್, ಮೂಮೆಂಟ್ಸ್.
ಹೌದಾ ಅಲ್ಲಿ. ಹಾಂ ಹಾಂ ಓಹೋ ಅದರದ್ದೇ ಒಂದು ಶಬ್ದದಲ್ಲಿ ದಗ ದಗ ಗಡ ಗಡ ಅಂತ. ಹಾಂ
ಸದ್ದು ಹೊಳೆ ನೆರೆಯುಕ್ಕಿ ಬರ್ಪವೋಲ್ ಕಿವಿ ತುಂಬಿ ಬಂದುದ ರಾಜಧಾನಿಯ ವಿವಿಧ ಬಹುಜನದ ಕಲಕಲ ತುಮುಲ ದೈತ್ಯ ನಿನದ, ಕಲಕಲ ನಿನದ ದೈತ್ಯ ತುಮುದ.
ಹಾಂ ಹಾಂ ಹ್ಞೂ
ಆ ಶಬ್ದಗಳಲ್ಲೂ ಕೂಡ ವೆರೈಟಿ ವೆರೈಟಿ ಕಿವಿಗೆ.
ವೆರೈಟಿ ದೊಡ್ಡದು ಅಂತಲೂ ಹೇಳಬೇಕಾಗಿದೆ, ಮೊದಲು ಅಂತ ಹೇಳಬೇಕಾಗಿದೆ. ಹಾಂ
ಅಸುರ ಲಕ್ಷ್ಮಿಯ ಮಿಸುನಿ ಎಸಕದ ನಯಕೆ, ಸೌಂದರ್ಯಕ್ಕೆ, ಸಂಸ್ಕೃತಿಗೆ, ಕಲ್ಪನಾ ಕುಶಲತೆಯ ಶಿಲ್ಪಕ್ಕೆ ಮನಂ ಮೆಚ್ಚಿ ನಿಲ್ಪಟ್ಟು ತಲೆದೊನೆದೆನೆ ಮಹತ್ಕಾರ್ಯಪಟ್ಟು ಸತ್ವಸಂಪನ್ನನ ಕಪಿನ್ ನೃಪ ಹಿತಂಕರಂ ಮರುತಾತ್ಮಜಂ ಲಂಕೆಗಿನ್ ಕವಿಸ್ತುತಿಯೇಕೆ ಮರುನೀರಸಂ.
ಹ್ಞೂ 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 ಹ್ಞೂ
ಮಹಾಬ್ರಹ್ಮಚಾರಿ, ಕಣ್ಣೆತ್ತಿ ನೋಡದೇ ಇಲ್ಲ ಅಂಥವನು ನಿಬ್ಬೆರಗಾಗಿ ನಿಂತ ಅನ್ನೋ ಮಾತು ಬಿಟ್ರೆ ಬೇರೆ ಇನ್ಯಾವ ಹೊಗಳಿಕೆಯೂ ಬೇಕಾಗಿಲ್ಲ ಅಂತ. ಬ್ರಹ್ಮಚಾರಿಯನ್ನೇ ದಾರಿ ತಪ್ಪಿಸ್ತಕ್ಕಂಥ ರೀತಿ ಒಳಗಡೆಗೆ ಭೋಗ ಸಾಮ್ರಾಜ್ಯದ ಒಂದು ಇದೆ ಅಲ್ಲಿ.
ಆ ಮಟ್ಟಕ್ಕೆ ಸೌಂದರ್ಯ ಅನ್ನೋದು, ಸಂಪತ್ತು ಅನ್ನೋದು, ಲಕ್ಷ್ಮಿ ಅನ್ನೋದು ಅಸುರ ಲಕ್ಷ್ಮಿ, ಸಾಕು ಸಾಕು ಅನ್ನೋ ಅಷ್ಟು ಎಲ್ಲ ಕಡೆಗೆ ತುಂಬಿ ತುಳುಕ್ತಾ ಇದೆ.
ಈಗ ಅಗತ್ಯಕ್ಕಿಂತ ಹೆಚ್ಚಿಗೆ ಇದ್ದರೆ
ಇದನ್ನು ನಾವು ಅನುಸರಿಸ್ಕೊಳ್ಳೋದು, ನಮ್ಮನ್ನು ನಾವು ನೋಡ್ಕೊಳ್ಳೋದಾದ್ರೆ ನಮ್ಗೆ ಎಂಥ ಪ್ಯಾಂಟ್ ಬೇಕು, ಎಂಥ ರೇಷ್ಮೆ ಸೀರೆ ಬೇಕು, ಎಂಥ ವಸ್ತ್ರಗಳು, ಎಂಥ ಉಂಗುರಗಳು ಬೇಕು. ಸರಗಳು ತುಮಕೂರಿನಲ್ಲಿ 45 ಕೇಸಾಗಿದೆ ಈಗ. 45 ಮಂಗಲ್ಯಗಳ ಸರಗಳು ಎಳ್ಕೊಂಡೋಗ್ಯಾರೆ ತುಮಕೂರಲ್ಲಿ ಈಗ ಕಳೆದ ಒಂದು ತಿಂಗಳೊಳಗಡೆಗೆ. ಅದು ನಮ್ಮ ಕುವೆಂಪು ವಾಸುದೇವಾಚಾರ್ಯ ಮನೆ ಎದುರುಗಡೆಗೆ ಮಧ್ಯಾಹ್ನ 1:30ಗೆ 50 ವರ್ಷದ ಒಬ್ಬ ಹೆಣ್ಮಗಳನ್ನ 4 ಜನ ಹುಡುಗರು ನಿಲ್ಲಿಸ್ಕೊಂಡು ಹೆಗಲ ಮೇಲೆ ಕೈ ಹಾಕೊಂಡು ಇಷ್ಟರಲ್ಲೇ ಚಾಕು ತೋರಿಸಿ ಬಳೆ ಸರ ಎಲ್ಲ ಬಿಚ್ಚಿಸ್ಕೊಂಡು ಕಳಿಸ್ಯಾರೆ ಮಧ್ಯಾಹ್ನ 1:30ಗೆ. ಇಷ್ಟಾದರೂ ಕೂಡ ಚಿನ್ನದ ಮೇಲೆ, ಸೀರೆ ಮೇಲೆ, ಆಸ್ತಿ ಪಾಸ್ತಿ ಮೇಲೆ, ಸೈಟ್ ಮೇಲೆ ವ್ಯಾಮೋಹ ಹೋಗಿಲ್ಲ
ಅದು ಯಾರಿಗೆ ಬೇರೆಯವ್ರಿಗೆ ಆಗಿದೆ ಅಂತ,
ನಮಗೆ.
ನಮಗಿನ್ನೂ ಆಗಿಲ್ಲ ಅಂತ. ಯಾರು ಸತ್ತರೆ ಅವ್ರು ಸತ್ತಾಗಿರೋದು ಬ್ಯಾಂಡ್ ವಾದ್ಯ ಮಾಡೋದು ಅವ್ರು ಸತ್ತಾಗಂತ.
ಮುಂದೆ ಮುಂದೆ ಹೇಳ್ತಾನೆ ನೋಡಿ, ಆಂಜನೇಯ ಹೇಳ್ತಾನೆ.
ಮದುವೆ ಅದಕ್ಕೂ ಬ್ಯಾಂಡ್ ವಾದ್ಯ, ಅದಕ್ಕೆ ಸಿಂಗಲ್ ಬ್ಯಾಂಡ್ ನಮ್ಮದು. ಸತ್ತೋದಾಗ ಒಂದೇ ಡುಮ್ ಡುಮ್ ಡುಮ್ಮ. ಇದಕ್ಕೆ ವೆರೈಟಿ ಏನು ಅವ ಕಿರೀಟ ಹಾಕಿದಾರೆಲ್ಲ ಬ್ಯಾಂಡ್.